ಏನು ಸಮಸ್ಯೆ ಆಗಿದೆ?
ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು, ಅಲ್ಲಿಂದ ಬಂದಿದ್ದೀವಿ.
ಹ್ಞೂ ಹ್ಞೂ ಏನು ಸಮಸ್ಯೆ ಆಗಿದೆ ಸರ್?
ಸಮಸ್ಯೆ ಅಂದರೆ ನಮ್ಮ ರಿಲೇಷನ್ ಒಬ್ಬರದ್ದು ಜಮೀನು, ಭದ್ರಮ್ಮನವ್ರ ಜಮೀನು ಪುಷ್ಪ ಅನ್ನೋರಿಗೆ ಹೋಗಿದೆ.
ಹ್ಞೂ
ಅವರು ಆರ್ ಟಿ ಸಿ ಕೂತಿದೆ ಎರಡು ಸಾವಿರದ ಹದಿನೈದರಲ್ಲಿ.
ಹ್ಞೂ
ಆಮೇಲೆ ತೊಂಬತ್ತೊಂಬತ್ತರಲ್ಲಿ ನಮ್ಮ ರಿಲೇಷನ್ ಅಣ್ಣಪ್ಪ ಅನ್ನೋರು ನಮ್ಮ ಕಸಿನ್ ಆಗಬೇಕು, ಅವರು ತೀರೋಗಿದ್ರು ತೊಂಬತ್ತೊಂಬತ್ತರಲ್ಲಿ. ಇವರು ಎರಡು ಸಾವಿರದ ಹದಿನೈದರಲ್ಲಿ ಪಾವತಿ ಖಾತೆಯನ್ನು ಪುಷ್ಪನವ್ರು ಮಾಡ್ಕೊಂಡಿದ್ದಾರೆ.
ಹ್ಞೂ
ಇದು ಯಾವ ರೀತಿ ಮಾಡಿದ್ರು ಗೊತ್ತಿಲ್ಲ. ಒಂದು ಅದು ದರ್ಖಾಸ್ತ್ ಲ್ಯಾಂಡ್, ಅದು ಅದು ದರ್ಖಾಸ್ತ್ ಲ್ಯಾಂಡ್, ಕುತ್ರೆ ದರ್ಖಾಸ್ತ್ ಲ್ಯಾಂಡ್ ಗೌರ್ಮೆಂಟಿಂದ ಎಸ್ ಸಿ ಎಸ್ ಟಿ ಕೊಟ್ಟರೆ ಜಮೀನು.
ಹ್ಞೂ
ಆ ಒಮ್ಮ ಬಂದ್ಬಿಟ್ಟು ಅದರ್ಸು, ಇದು ಪುಷ್ಪ ಅದು ಅದು ಭದ್ರಂ ಬಂದು ಎಸ್ ಸಿ. ಇವ್ರ ಜಮೀನ ಈ ಪುಷ್ಪ ಅವರು ಎರಡು ಸಾವಿರದ ಹದಿನೈದರಲ್ಲಿ ಯಾವ ರೀತಿ ಮಾಡ್ಕೊಂಡು ಯಾವ ಬೇಸಲ್ಲಿ ಮಾಡ್ಕೊಂಡ್ರು ಗೊತ್ತಿಲ್ಲ.
ಹ್ಞೂ
ತಹಸೀಲ್ದಾರಿಗೆ ಕೇಳಿದ್ರೆ ಇದು ನೀವು ಸಿವಿಲ್ಗೆ ಹೋಗಿ ಅಂತಾರೆ, ಡಿ ಸಿ ಕೇಳಿದ್ರೆ ಅವರು ಸಿವಿಲ್ಗೆ ಹೋಗಿ ಅಂತಾರೆ.
ಹ್ಞೂ
ನಾವು ನೋಡಿ ಇಲ್ಲಿ ನೋಡಿ ಸಿ ಎಮ್ ಅವ್ರ ಲೆಟ್ರು, ಆಮೇಲೆ ಕೃಷ್ಣ ಬೈರೇಗೌಡರ ಲೆಟ್ರು, ಅದಾದಮೇಲೆ ಡಿ ಸಿ ಮೇಲೆ ಲೆಟ್ರೆಲ್ಲ ಹಾಕಿ ತಾ ಡಿ ಸಿ ಅವ್ರಿಗೆ ಹೇಳಿದ್ರೆ ನೀವು ಸಿವಿಲ್ಗೆ ಹೋಗಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಮಾಡಿರೋದು ಇದು ಎ ಸಿ ಮತ್ತು ಡಿ ಸಿ ಮತ್ತು ತಹಸೀಲ್ದಾರ್ ಅವರು. ಈಗ ಇವರು ಸಿವಿಲ್ಗೆ ಹೋಗಿ ಅನ್ನೋಕ್ಕೆ ಯಾವ ಇದು ಯಾವ ಬೇಸ್ ಮೇಲೆ ಹೇಳ್ತಾರೆ ಇವರು?
ಹ್ಞೂ
ಒಂದು ಆಮೇಲೆ ದರ್ಖಾಸ್ತು ಲ್ಯಾಂಡ್ ಅದರ್ಸಿಗೆ ಬರೋಲ್ಲ, ಇವರು ಅದರ್ಸಿಗೆ ಹೆಂಗೆ ಹೋಯ್ತು ಎರಡು ಎಕರೆ, ಸವರ್ಣರಿಗೆ ಹೆಂಗೆ ಹೋಯ್ತು ಎರಡು ಎಕರೆ, ಹೋಗಂಗಿಲ್ಲ ಒಂದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವ್ರ ಮಕ್ಕಳೆಲ್ಲ ಇದ್ದಾರೆ, ಬಟ್ ಅವ್ರು ಯಾರು ಏನು ಎತ್ತ ಅಂತ ನಮಗೆ ಪೂರ್ವ ಪೂರ್ವ ನಮಗೇನು ಗೊತ್ತಿಲ್ಲ ಅವ್ರ ಬಗ್ಗೆ.
ಹ್ಞೂ
ಬಂದಿದ್ದಾರೆ, ಬಂದು ಇದ್ದಾರೆ, ಈ ಜಮೀನು ಮಾಡ್ಕೊಂಡ್ರೆ ಅಷ್ಟು ಮಾತ್ರ ಗೊತ್ತು.
ಹ್ಞೂ
ಈ ಭದ್ರಮ್ಮಗೂ ಪುಷ್ಪಗೂ ಯಾವ ಥರ ಸಂಬಂಧ ಇಲ್ಲ, ಯಾವ ರೀತಿಯಲ್ಲೂ ಸಂಬಂಧ ಇಲ್ಲ.
ಹ್ಞೂ ಈಗ ಆಸ್ತಿ ಯಾರು ಮಾಡ್ತಿದ್ದಾರೆ ಸರ್?
ಆಸ್ತಿ ಮೇಡಮ್ ಎಲ್ಲ ಇವರೇ ಮೊದಲನೇ ಹೆಂಡ್ತಿಯವರೇ ಮಾಡ್ತಿದ್ದಾರೆ.
ಭದ್ರಮ್ಮ ಮಾಡ್ತಿದ್ದಾರೆ, ಹೆಸ್ರಿಗೆ ಮಾತ್ರ ಪುಷ್ಪಮ್ಮ.
ಮಾಡ್ತಿದ್ದಾರೆ. ಪುಷ್ಪ ಅಂತ ಅವ್ರ ಹೆಸರಿಗೆ ಹೋಗಿದೆ ಎರಡು ಎಕರೆ.
ಹ್ಞೂ
ಆಮೇಲೆ ಎಲ್ಲ ಜಮೀನೆಲ್ಲ ಆರ್ ಟಿ ಸಿಲಿ ಪುಷ್ಪ ಪುಷ್ಪ ಅಂತ ಬಂದಿದೆ ಬರ್ತಿದೆ.
ಹ್ಞೂ
ಭದ್ರಮ್ಮ ಲೇಟ್ ಅಣ್ಣಪ್ಪ, ಕೆಳಗಡೆ ಪುಷ್ಪ ಲೇಟ್ ಅಣ್ಣಪ್ಪ ಜಂಟಿ.
ಹ್ಞೂ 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 ಎಲ್ಲ ಮನವಿ ಕೊಟ್ಟಿದ್ದೀರಾ?
ಹೆಂಗೆ ಯಾವ ರೀತಿ? ಮನವಿ ಕೊಟ್ಟಿದ್ದೀವಲ್ಲ, ಕೊಟ್ಟಿದ್ದೀವಿ ನೋಡಿ.
ಆದರೂ ಅಧಿಕಾರಿಗಳು ಸ್ಪಂದಿಸ್ತಿಲ್ಲ.
ಮನವಿ ಕೊಟ್ಟು ನೋಡಿ, ಮನವಿ ಕೊಟ್ಟಿದ್ದೀವಿ ಡಿ ಸಿಗೆ ಎ ಸಿಗೆ ಕೊಟ್ಟಿದ್ದೀವಿ.
ಹ್ಞೂ
ಆದರೂ ಅವರು ಆಯಿತು ಅಂತಾರೆ, ಇಲ್ಲ ಸಿವಿಲ್ಗೆ ಹೋಗಿ ಅಂತಾರೆ. ಬೆಸ್ಟ್ ಅಷ್ಟು ಬಿಟ್ಟು ಬೇರೆನೂ ಹೇಳ್ತಾರೆ.
ಓಕೆ, ನಿಮ್ಮ ಹೆಸರು ಹೇಳಿ ಸರ್.
ಮಂಜುನಾಥ್ ಅಂತ.
ನಾನು ಸಮತಾ ಸೈನಿಕ ದಳದಲ್ಲಿ ಬೆಂಗಳೂರಲ್ಲಿ ಆ, ಕಾರ್ಯಕರ್ತ ಆಗಿದ್ದೀನಿ. ಆ, ನಮ್ಮ ಎಸ್ ಸಿಗೆ ಸಂಬಂಧಪಟ್ಟಂಥ ಏನಾದರೂ ಸಮಸ್ಯೆ ಆದರೆ ನಾನು ಸಂಘಟನೆಗಳಲ್ಲಿ ಭಾಗಿಯಾಗ್ತಾ ಇರ್ತೀನಿ. ಇದು ನಮ್ಮ ಚಿಕ್ಕಮಂಗ್ಳೂರಲ್ಲಿ ಇದು ದರ್ಖಾಸ್ತ್ ಜಮೀನಾಗಿತ್ತು. ಜಗದೀಶನ್ ಆ, ಜಗದೀಶನ ಇವರ ತಂದೆ, ಆ, ಆ, ಇವ್ರ ತಂದೆಯವರು ಪಿ ಡಬ್ಲ್ಯೂ ಎಲ್ ಕೆಲಸ ಮಾಡ್ತಾಯಿದ್ರು. ಅವಾಗ ಸತ್ತ ನಂತರ ಸುಳ್ಳು ದಾಖಲೆಗಳನ್ನ ಕೊಟ್ಟು ಎ ಸಿ ಅವರಿಗೆ ಮತ್ತು ತಹಸೀಲ್ದಾರರು ಇವರೆಲ್ಲ ಸೇರ್ಕೊಂಡು ಆ, ಸುಳ್ಳು ದಾಖಲೆಗಳನ್ನ ಇದು ಮಾಡ್ಬಿಟ್ಟು ದರ್ಖಾಸ್ತ್ ಜಮೀನನ್ನ ಇವ್ರು ಏನು ಮಾಡಿದ್ದಾರೆ ಆ, ನೋಡಿ,
ಎಸ್ ಆರ್ ಅಲ್ಲಿ ಭದ್ರಮ್ಮ ಅಂತಿದೆ.
ಇದರಲ್ಲಿ ಭದ್ರಮ್ಮ ಅಂತ ಹೆಸರಿದೆ. ಭದ್ರಮ್ಮ ಅನ್ನೋ ಹೆಸರು ಹೆಂಗೆ ಪೆನ್ಷನ್ ಬರ್ತಾ ಇರೋದು ಭದ್ರಮ್ಮ ಅವ್ರಿಗೆ ಬರ್ತಾ ಇದೆ.
ಹ್ಞೂ
ಈಗ
ಹ್ಞೂ ಹ್ಞೂ
ಹೌದು.
ಭದ್ರಮ್ಮಗೆ ಬರ್ತಾ ಇರೋದ್ರಿಂದ ಈಗ ಆಸ್ತಿ ಇವ್ರ ತಂದೆ ಹೆಸರಲ್ಲಿದೆ.
ಹ್ಞೂ
ಹಾಗಾಗಿ ಈಗ ಪುಷ್ಪ ಅನ್ನೋರ್ದು ಹೆಸರು ಹೆಂಗೆ ಸೇರ್ತಾರೆ, ಪುಷ್ಪ ಅನ್ನೋ ಪುಷ್ಪ ಅನ್ನೋರ ಹೆಸರು ಯಾವ ರೀತಿ ಸೇರಿಸ್ತಾರೆ ಅಲ್ವಾ?
ಹ್ಞೂ
ಹಾಗಾಗಿ ನಾವು ಕೇಳ್ತಿರೋದು ಏನಂತಂದರೆ, ಪುಷ್ಪ ಅನ್ನೋರ ಹೆಸರನ್ನ ಯಾವ ರೀತಿ ಸೇರಿಸಿದ್ರಿ, ಅದೇ ಅಧಿಕಾರಿಗೆ ನಾವು ಹೋಗಿ ಕೇಳ್ದು.
ಹ್ಞೂ
ನಾನು ಕೇಳಿದೆ ಮೇಡಮ್ ಹೋಗಿ, ಯಾಕೆಂದ್ರೆ ನಾನು ಕಾರ್ಯಕರ್ತರಾಗಿ ದಲಿತರಿಗೆ ಅನ್ಯಾಯ ಆದಾಗ ಹೋಗಿ ಕೇಳಲೇಬೇಕಾಗುತ್ತೆ. ಅದರಿಂದ ನಾನು ಕೇಳಿದಾಗ ಅವ್ರೇನಂತ ಹೇಳಿದ್ರು, ಸುಳ್ಳು ದಾಖಲೆಗಳು ಕೊಟ್ಟಿರ್ತಾರೆ, ಸಾಮಾನ್ಯಕ್ಕೆ ಸೇರಿಸಿ ಹೆಸರು ಸೇರಿಸ್ಬಿಟ್ಟಿದ್ದಾರೆ.
ಹ್ಞೂ
ಅದರಿಂದ ನಾವು ಕೇಳಿದಾಗ ನಾನು ಮತ್ತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೊಂಡೆ. ಮತ್ತೊಂದ್ಸಲಿ ಜಿಲ್ಲಾಧಿಕಾರಿಗಳು ಏನಂತ ಹೇಳಿದ್ದಾರೆ, ಮತ್ತೆ ಮರುಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಅದರಿಂದ ನಾನು ಮತ್ ಮತ್ತೆ ಒಂದ್ಸಲಿ, ಯಾಕಂದರೆ ನಾವು ದಲಿತ ಪರ ದಲಿತ ಸಂಘಟನೆಗಳಿಗೆ ಪರವಾಗಿರೋದ್ರಿಂದ ನಮಗೇನಾಗಿದೆ, ದಲಿತರಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಉದ್ದೇಶ ಮಾಡಿ ಹಾಗಾಗಿ ನಾನು ಇದು ಮಾಡ್ತಾ ಇದ್ದೀವಿ. ಆದ್ದರಿಂದ ಪುಷ್ಪ ಅನ್ನೋರ ಹೆಸರನ್ನ ಈಗೇನು ಇವರು ಇದು ಮಾಡಿದ್ರಲ್ಲ, ಸೇರಿಸಿದ್ರಲ್ಲ, ಅದನ್ನು ನಾವು ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರಾದ್ರಂತ ಅವ್ರಿಗೆ ಅವ್ರ ಹತ್ರ ರಿಕ್ವೆಸ್ಟ್ ಕೊಟ್ಟಿದ್ದು, ಹಾಗೂ ಮುಖ್ಯಮಂತ್ರಿಗಳ ಹತ್ರ ಕೊಟ್ಟಿದ್ದು, ಮತ್ತು ಉಪಮುಖ್ಯಮಂತ್ರಿಗಳ ಹತ್ರನೂ ಕೊಟ್ಟಿದ್ದೀವಿ. ಅದರಿಂದ ಅವರು ನಾವೇನಂತ ಹೇಳ್ತಿರೋದು ಅಂದರೆ, ಪುಷ್ಪ ಅನ್ನೋರ ಹೆಸರನ್ನ ಯಾವ ರೀತಿ ಸೇರಿಸಿದ್ರಿ ಅದನ್ನು ತೆಗೆದು ಹಾಕಿ ಅಂತ ನಾವು ಕೇಳ್ತಾ ಇದೀವಿ, ಇಲ್ಲ ಮರುಪರಿಶೀಲನೆ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಇವರು ಹೇಳಿದ್ರೆ ಕೇಳಿದ್ರೆ ಏನಂತ ಹೇಳ್ತಾರೆ, ನೀವು ಸಿವಿಲಿಗೆ ಹೋಗಿ ಸಿವಿಲಿಗೆ ಹೋಗಿ ಅಂತ ಹೇಳ್ತಾರೆ ಮೇಡಮ್. ಅದರಿಂದ ಯಾಕಂದರೆ ಅವ್ರಿಗೂ ವಯಸ್ಸಾಗಿದೆ, ಈಗ ಭದ್ರಮ್ಮ ಅನ್ನೋರಿಗೆ ತುಂಬ ವಯಸ್ಸಾಗಿದೆ, ಅದರಿಂದ ಆರೋಗ್ಯ ಸರಿ ಇರೋಲ್ಲ. ಸಿವಿಲಿಗೆ ಹಾಕಿದರೆ ಕೋರ್ಟಿಗೆಲ್ಲ ಹೋಗಬೇಕಾದ ಪರಿಸ್ಥಿತಿ ಬರ್ತವೆ. ಅದರಿಂದ ಈ ಥರ ಸಮಸ್ಯೆ ಇರೋದ್ರಿಂದ ನಾವೇನು ಕೇಳ್ತಿರೋದು, ಡಿ ಸಿ ಅವರಿಗೆ ದಾಖಲಾತಿಗಳನ್ನ ಒಂದು ಹತ್ತು ನಿಮಿಷ ಇಲ್ಲ ಇಪ್ಪತ್ತು ನಿಮಿಷ ಬಿಡುವಿದ್ದಾಗ ಚೆಕ್ ಮಾಡಿ, ಕ್ಲೀನಾಗಿ ಪರಿಶೀಲನೆ ಮಾಡಿ ಅಂತ ನೋಡಿ ಹೇಳ್ತಾ ಇದೀವಿ ಮೇಡಮ್.
ಓಕೆ
ಇಪ್ಪತ್ತು ನಿಮಿಷಗಳ ಕಾಲಾವಕಾಶ ತಗೊಂಡು ಮುಖ್ಯಮಂತ್ರಿ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿರೋ ಮನವಿ ಪತ್ರದಲ್ಲಿ ಹಾಗೂ ಉಪಮುಖ್ಯಮಂತ್ರಿಗಳು ಕೊಟ್ಟಿರೋಂಥ ಪತ್ರದಲ್ಲಿ, ಮೊನ್ನೆ ಕಂದಾಯ ಸಚಿವರು ಕೊಟ್ಟಿರೋಂಥ ಒಂದು ಮೂರು ನಾಲ್ಕೈದು ದಿವಸಕ್ಕೆ ಒಂದು ವಾರ ಕೆಳಗಡೆ ಕೊಟ್ಟಿದ್ದಾರೆ ಮನವಿ ಪತ್ರಗಳನ್ನ, ಅದನ್ನೆಲ್ಲ ಪರಿಶೀಲನೆ ಮಾಡಿ ಅಂತ ಕೊಟ್ಟಿದ್ದಾರೆ. ಅದನ್ನು ಮರುಪರಿಶೀಲನೆ ಮಾಡಿ ಅವರು ಏನು ಆ ಸುಳ್ಳು ದಾಖಲೆನ ಕೊಟ್ಟು ಅವರು ಸೇರಿಸಿರೋ ಹೆಸರುಗಳನ್ನ ತೆಗೆದಾಕಕ್ಕೆ ನಾನು ಕೇಳ್ಕೊಂತ ಇದ್ದೀನಿ ಮೇಡಮ್, ಕೇಳ್ತಾ ಮನವಿ ಕೊಡ್ತಾ ಇದ್ದೀವಿ.
ಓಕೆ ಸರ್.
ಅದರಿಂದ ಅದನ್ನು ಮರುಪರಿಶೀಲನೆ ಮಾಡಿ ಅಂತೇಳಿ ಜಿಲ್ಲಾಧಿಕಾರಿ ಕೇಳ್ತಾ ಇದ್ದೀವಿ. ದಯವಿಟ್ಟು ಅವರು ಮರುಪರಿಶೀಲನೆ ಮಾಡಿ ಆಮೇಲೆ ಬೇಕಾದ್ರೆ ಅದೇನಿದೆ ಕ್ರಮ ಜರುಗಿಸ್ಲಿ ಮೇಡಮ್, ಸೂಕ್ತ ಕ್ರಮ
ಸೂಕ್ತ ಕ್ರಮ ಕೈಗೊಳ್ಳಿ,
ಓಕೆ.
ಅದೇನು ಮರುಪರಿಶೀಲನೆ ಮಾಡಿಬಿಟ್ಟು ದಾಖಲಾತಿಗಳನ್ನ ಮರುಪರಿಶೀಲನೆ ಮಾಡಿ ಎ ಸಿ ಅವ್ರನ್ನೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಅವರು ಏನಿದೆ ಅದು ಕ್ರಮ ತಗೊಳ್ಳಿ ಮೇಡಮ್, ಅಷ್ಟೇ ನನ್ನ ಉದ್ದೇಶ.
ಮರುಪರಿಶೀಲನೆ ಮಾಡಿ.
Thank you.